ದರೋಡೆಕೋರ ಅಶ್ರಫ್ ಅಲಿ ನಾಗರ್ಜಿ ವಿರುದ್ಧ ನಿಪ್ಪಾಣಿ ಮತ್ತು ವೀಟಾ ಪೊಲೀಸ್ ಠಾಣೆಗಳಲ್ಲಿ ಗಂಭೀರ ಅಪರಾಧಗಳು ದಾಖಲಾಗಿವೆ. ಕೊಲೆ, ಚೈನ್ ಸ್ನ್ಯಾಚಿಂಗ್, ಹೊಡೆದಾಟ, ಕಳ್ಳತನದಂತಹ ಗಂಭೀರ ಅಪರಾಧಗಳು ದಾಖಲಾಗಿವೆ. ನವರಾತ್ರಿಯ ಮುನ್ನಾ ದಿನದಂದು ಕ್ರಿಮಿನಲ್ ಅಶ್ರಫ್ ಅಲಿ ಖಾನ್ ಹತ್ಯೆ ನಿಪ್ಪಾಣಿ ನಗರದಲ್ಲಿ ಸಂಚಲನ ಮೂಡಿಸಿದೆ. ಕ್ರಿಮಿನಲ್ ಅಶ್ರಫ್ ಅಲಿ ನಾಗಾಜಿಯ ಹೆಚ್ಚುತ್ತಿರುವ ಅಪರಾಧ ಚಟುವಟಿಕೆಗಳನ್ನು ನಿಪ್ಪಾಣಿ ಪೊಲೀಸರು ಗಂಭೀರವಾಗಿ ಪರಿಗಣಿಸಿದರು. ಕಳೆದ ವರ್ಷ ಅವರ ವಿರುದ್ಧ ದೋಷಾರೋಪಣೆ ಪ್ರಸ್ತಾವನೆ ಸಿದ್ಧಪಡಿಸಿ ನಿಪ್ಪಾಣಿಯಿಂದ ಹೊರಹಾಕಲಾಗಿತ್ತು. ಜುಲೈನಲ್ಲಿ ಅವರ ರಜಾವಧಿ ಮುಗಿದ ನಂತರ ಅವರು ನಿಪ್ಪಾಣಿಯಲ್ಲಿ ಉಳಿಯಲು ಮರಳಿದರು. ಈ ವೇಳೆ ಕೆಲ ಯುವಕರೊಂದಿಗೆ ವಾಗ್ವಾದ ನಡೆಸಿದ್ದಾರೆ. ಆಗ ಈ ಘಟನೆ ಸಂಭವಿಸಿದೆ. ಇನ್ನು ಘಟನೆ ನಂತರ ಆ ಯುವಕರ ಗುಂಪುಗಳು ಅವನ ಮೇಲೆ ಕೋಪಗೊಂಡವು. ಬುಧವಾರ ರಾತ್ರಿ 8:30ರ ಸುಮಾರಿಗೆ ನಿಪ್ಪಾಣಿಯ ಭೀಮನಗರದಲ್ಲಿರುವ ಪುರಸಭೆ ಉರ್ದು ಪ್ರೌಢಶಾಲೆಗೆ ಆಗಮಿಸಿದರು. ಈ ವೇಳೆ ಬೈಕ್ನಲ್ಲಿ ಬಂದ ಯುವಕರ ಗುಂಪೊಂದು ಇವರ ಬಳಿ ತಲುಪಿದೆ. ಏಕಾಏಕಿ ಅವರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಲಾಯಿತು. ಈ ದಾಳಿಯಲ್ಲಿ ಆತ ಗಂಭೀರವಾಗಿ ಗಾಯಗೊಂಡಿದ್ರು. ಇನ್ನು ಅವರನ್ನ ಚಿಕಿತ್ಸೆಗಾಗಿ ನಿಪ್ಪಾಣಿಯ ಮಹಾತ್ಮ ಗಾಂಧಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಅವರ ಸ್ಥಿತಿ ಗಂಭೀರವಾಗಿತ್ತು. ಇನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಕೊಲ್ಹಾಪುರದ ಸಿಪಿಆರ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆಗೂ ಮುನ್ನವೇ ಮೃತಪಟ್ಟಿದ್ದಾರೆ. ಇನ್ನು ದಾಳಿಕೋರರು ಅಶ್ರಫ್ಗೆ ತಲೆ ಹಾಗೂ ಎರಡೂ ಕೈಗಳ ಮೇಲೆ ಹಲ್ಲೆ ನಡೆಸಿದ್ದು, ಎರಡೂ ಕೈಗಳು ಮಣಿಕಟ್ಟಿನಿಂದ ಮುರಿದಿದ್ದವು. ಘಟನೆ ಕುರಿತು ನಿಪ್ಪಾಣಿ ನಗರ ಪೊಲೀಸರಿಗೆ ಮಾಹಿತಿ ಲಭ್ಯವಾಗಿದೆ. ಇನ್ನು ಅವರು ತಕ್ಷಣ ಸ್ಥಳಕ್ಕೆ ಧಾವಿಸಿದರು. ಕೊಲ್ಹಾಪುರದ ಸಿಪಿಆರ್ ಆಸ್ಪತ್ರೆಗೆ ಧಾವಿಸಿ ಅಲ್ಲಿಯ ಪರಿಸ್ಥಿತಿಯನ್ನ ತಿಳಿದುಕೊಂಡರು. ಅಶ್ರಫ್ ಅಲಿ ಸಾವಿನ ಸುದ್ದಿ ತಿಳಿದ ತಕ್ಷಣ ಅವರ ಸಂಬಂಧಿಕರು ಮತ್ತು ಸ್ನೇಹಿತರು ಕೊಲ್ಹಾಪುರದ ಸಿಪಿಆರ್ ಆಸ್ಪತ್ರೆಗೆ ದೌಡಾಯಿಸಿದರು. ಬುಧವಾರ ರಾತ್ರಿ ಸಿಪಿಆರ್ ಆವರಣದಲ್ಲಿ ಜನಸಾಗರವೇ ನೆರೆದಿತ್ತು. ಇನ್ನು ಕೊಲೆ ಘಟನೆಯು ಕೊಲ್ಹಾಪುರ ಸಿಪಿಆರ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಪ್ರಕರಣವನ್ನ ಹೆಚ್ಚಿನ ತನಿಖೆಗಾಗಿ ನಿಪ್ಪಾಣಿ ನಗರ ಪೊಲೀಸ್ ಠಾಣೆಗೆ ವರ್ಗಾಯಿಸಲಾಗಿದೆ. ವರದಿ ರವೀಂದ್ರ ಭಜಂತ್ರಿ, ನಿಪ್ಪಾಣಿ ವಲಯ.